ಹಾಯ್, ಹಲೋ, ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಗೃಹಲಕ್ಷ್ಮಿ 6ನೇ ಕಂತಿನ ಹಣ ಸಿಗಲು NPCI link ಕಡ್ಡಾಯ ಅನ್ನುವಂಥ ವಿಡಿಯೋಗಳನ್ನು ಹಲವಾರು ಯೂಟ್ಯೂಬರ್ಗಳು ಮಾಡ್ತಾ ಇದ್ದಾರೆ. ಆದರೆ ಅವರ ವಿಡಿಯೋ ಟೈಟಲ್ ಮತ್ತು ತಮ್ನೇಲ್ನಲ್ಲಿ ಏನಿದೆ ಅಂದರೆ, 6ನೇ ಕಂತಿನ ಹಣ ಪಡೆಯಲು ಸರ್ಕಾರದ ಹೊಸ ರೂಲ್ಸ್. ನಾನು ಕೂಡ ಅದನ್ನು ನೋಡಿ ಒಂದು ಕ್ಷಣ ಗಾಬರಿಯಾಗಿದ್ದೆ. ಆದರೆ ಅದರಲ್ಲಿ ಇದ್ದಂಥ ವಿಷಯ ಹಳೆಯದೇ ಮತ್ತು ಗೊತ್ತಿರುವಂಥದ್ದೇ ಆಗಿತ್ತು. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಯೂಟ್ಯೂಬರ್ಗಳು ಅಂದರೆ ವ್ಯೂಸ್ ಪಡೀಲಿಕ್ಕೆ. ಇದನ್ನು ಕ್ಲಿಕ್ ಬೈಟ್ ತಮ್ನೇಲ್ ಅಂತಾರೆ. ವಿಡಿಯೋದಲ್ಲಿನ ಮಾಹಿತಿ ಏನೇ ಇರಲಿ, ಟೈಟಲ್ ಮತ್ತು ತಮ್ನೇಲ್ನಲ್ಲಿ ಸರ್ಕಾರದಿಂದ ರಾತ್ರೋರಾತ್ರಿ ಹೊಸ ರೂಲ್ಸ್, 6ನೇ ಕಂತಿನ ಹಣ ಪಡೆಯಲು ದಿಢೀರ್ ಹೊಸ ರೂಲ್ಸ್, ಈ ರೀತಿ ಟೈಟಲ್ಗಳನ್ನು ಬಳಸೋದ್ರಿಂದ ಜನ ಗಾಬರಿ ಬಿದ್ದು ವಿಡಿಯೋ ವಾಚ್ ಮಾಡ್ತಾರೆ. ಸರಿಯಾಗಿ ಒಂದು ನಿಮಿಷ ವಿಡಿಯೋ ವಾಚ್ ಮಾಡಿದ್ರು ವ್ಯೂಸ್ ಮತ್ತು ವಾಚ್ ಟೈಮ್ ಆ ಚಾನಲ್ಗೆ ಸಿಗುತ್ತೆ. ಈ ರೀತಿ ಮಾಡೋದು ತಪ್ಪಾ ಸರಿನಾ ಅಂತ ನೀವು ಕೇಳೋದಾದರೆ ಇದನ್ನು ತಪ್ಪು ಅಂತ ಹೇಳೋಕೆ ಆಗೋದಿಲ್ಲ. ಸುಮಾರಷ್ಟು ಯೂಟ್ಯೂಬರ್ಗಳು ಈ ರೀತಿಯ ಟ್ರಿಕ್ಸ್ಗಳನ್ನು ಫಾಲೋ ಮಾಡ್ತಾರೆ. ಆದರೆ ನಾವು ತಮ್ನೇಲ್ ಮತ್ತು ಟೈಟಲ್ನ ಯಾವ ರೀತಿ ಹಾಕಿರ್ತೀವಿ, ವಿಡಿಯೋದಲ್ಲೂ ಅದೇ ರೀತಿ ವಿಷಯ ಇದ್ದರೆ ಓಕೆ. ಆದರೆ ತಮ್ನೇಲ್ ಟೈಟಲ್ ಬೇರೆ, ವಿಡಿಯೋದಲ್ಲಿನ ವಿಷಯ ಬೇರೆ ಅಂದಾಗ ಜನ ಒಂದು 4 ದಿನ ನೋಡ್ತಾರೆ, ಒಳ್ಳೆ ವ್ಯೂಸ್ ಆಗುತ್ತೆ ಚಾನಲ್ಗೆ. ನಂತರ ನಂತರ ಆ ಚಾನಲ್ನ ವೀಡಿಯೋಸ್ನ ನೋಡೋದನ್ನು ನಿಲ್ಲಿಸಿಬಿಡ್ತಾರೆ. 4 ದಿನ ಹೆಚ್ಚಿನ ವ್ಯೂಸ್ ಪಡೀಲಿಕ್ಕೆ ಮಾಡಿದ ಟ್ರಿಕ್ಸ್ ಜೀವನ ಪರ್ಯಂತ ಆ ಯೂಟ್ಯೂಬ್ ಚಾನಲ್ಗೆ ವ್ಯೂಸ್ ಬರದ ಹಾಗೆ ಮಾಡ್ಬೋದು. ಜನರನ್ನು ಮರಳು ಮಾಡಲು ನೋಡಿದರೆ ಅವರೇ ಬುದ್ಧಿ ಕಲಿಸ್ತಾರೆ ಅಲ್ವಾ? ಸರಿ, ತುಂಬ ಆಯಿತು ಪುರಾಣ. ಈಗ ಅಸಲಿ ವಿಷಯ ಏನು ಅನ್ನೋದನ್ನು ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿಯ 6ನೇ ಕಂತಿನ ಹಣ ಬರಲಿಕ್ಕೆ NPCI link ಕಡ್ಡಾಯ. ಇದು ನಿಜವಾದಂಥ ವಿಷಯನೇ. ಈ ಹಿಂದೆ ಕೂಡ aadhaar seeding NPCI link ಆಗಿಲ್ಲದೆ ಇರುವವರ ಅಕೌಂಟ್ಗಳಿಗೆ ಅನ್ನಭಾಗ್ಯದ ಹಣ ಆಗಲಿ ಗೃಹಲಕ್ಷ್ಮಿ ಹಣ ಆಗಲಿ ಬರ್ತಾ ಇರಲಿಲ್ಲ. ಅಂಥವರು aadhaar seeding NPCI link ಮಾಡಿಸಿದ ಮೇಲೇ ಹಣ ಬರಲು ಶುರುವಾಗಿದ್ದು. ಸರ್ಕಾರ ಈಗ ಮತ್ತೆ ಹೇಳಿದೆ NPCI link ಮಾಡಿಸದೇ ಇರೋರು ಮಾಡಿಸಿ ಅಂತ. ಅದು ಯಾಕೆ ಹೇಳಿರೋದು ಅಂದರೆ ಎಲ್ಲರಿಗೂ ಅಲ್ಲ. ನಿಮಗೆ 1, 2, 3ನೇ ಕಂತಿನ ಹಣ ಬಂದಿದೆ, ಅಕ್ಕಿ ಹಣ ಬರ್ತಿದೆ ಅಂದರೆ ನೀವು NPCI link ಮಾಡಿಸೋ ಅಗತ್ಯವಿಲ್ಲ. ನಿಮಗೆ ಗೃಹಲಕ್ಷ್ಮಿ ಅಥವಾ ಅನ್ನಭಾಗ್ಯದ ಬಾಕಿ ಕಂತಿನ ಹಣ ಬರದೇ ಇದ್ದರೆ ವೆಯ್ಟ್ ಮಾಡಿ. ಏನಾದರೂ ಟೆಕ್ನಿಕಲ್ ಸಮಸ್ಯೆ ಇರುತ್ತೆ, ನಿಮಗೆ ಬಂದೇ ಬರುತ್ತೆ. ಯಾರಿಗೆಲ್ಲ ಇನ್ನೂ ಸಹ ಒಂದು ಕಂತಿನ ಹಣ ಬಂದಿಲ್ಲ ಅವರಿಗೆ ಇಲ್ಲಿ ಸರ್ಕಾರ NPCI link ಮಾಡಲಿಕ್ಕೆ ಹೇಳ್ತಾ ಇರುವಂಥದ್ದು. ನೀವು ಬ್ಯಾಂಕ್ನಲ್ಲಿ ಹೋಗಿ NPCI link ಮಾಡಬೇಕು ಅಂತ ಹೇಳಿ, ಅವರ ಹತ್ರ ಒಂದು ಫಾರ್ಮ್ ಇರುತ್ತೆ, ಅದನ್ನು ಭರ್ತಿ ಮಾಡಿಕೊಟ್ರೆ ಆಯಿತು. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ, your NPCI mapping process completed ಅಂತ. ಆದರೆ ಅದು ಆ್ಯಕ್ಟಿವ್ ಆಗಲಿಕ್ಕೆ 15ರಿಂದ 20 ದಿನಗಳ ಸಮಯ ತೆಗೆದುಕೊಳ್ಳುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.